ನನ್ನೇನೋ ಕಳ್ಳಂತರ ಇಟ್ಬಿಡು ಬಾ, ಇಟ್ ಬಾ, ಇಲ್ಲಿ ಹೇಳ್ತೀನಿ ಬಾ, ಆರಾಮಾಗಿ ತಗೋ. ಯಾಕೆ ನನ್ನೇನೋ ಕಳ್ಳಂತರ
ಸರ್, ಸ್ವಲ್ಪ ಗಾಡೀಲಿ ಪಾರ್ಕ್ ಮಾಡ್ಬೇಕಾ?
ಅಲ್ಲಿ ಒಂಚೂರು ಅಲ್ಲಿ.
ಪ್ರಥಮ್ ನನ್ನ ಶೆಡ್ಡಿಗೆ ಕರೆದಿದ್ದ ಸಿಂಧೂಧರ್ ಎಂಬ ವ್ಯಕ್ತಿ, ಸಿಂಧೂಧರ್ ಎಂಬಾತನನ್ನು ವಶಕ್ಕೆ ಪಡೆದಿರುವ ಜ್ಞಾನಭಾರತಿ ಪೊಲೀಸರು. ಸ್ವಾಮಿ, ನಾನೇ ಸಿಂಧೂಧರ್ ಅಂದರೆ, ಸಿಂಧೂಧರ್ ಹೊಸಕೆರೆ ಅಂದರೆ ನಾನೇ. ನಮ್ಮದು ತುಮಕೂರು ಜಿಲ್ಲೆ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಚಿಕ್ಕ ಗ್ರಾಮ ಹೊಸಕೆರೆ. ನಾನಿರೋದು ತಿಪ್ಟೂರಿನಲ್ಲಿ. ಇಲ್ಲಿ ಒಂದು ಮೆಡಿಕಲ್ ಇಟ್ಕೊಂಡು ಜೀವನ ಕಟ್ಕೊಂಡಿದ್ದೀನಿ. ಅವ್ರೇನು ತಿಳಿಸಿದಾರಲ್ಲ, ಈ ಪೊಲೀಸ್ನವರು ವಶಕ್ಕೆ ಪಡೆದಿದ್ದಾರೆ ಅಂತ, ಅದು ನಮ್ಮನ್ನೇ ಅಂತೆ. ಲಾಠಿ ರುಚಿ ತಿಂದ ಮೇಲೆ ಪಾಠ ಕಲಿತ ದರ್ಶನ್ ಫ್ಯಾನ್ ಸಿಂಧೂಧರ್. ಶಿವನಾಣೆ ಹೇಳ್ತಿದ್ದೀನಿ, ಇಷ್ಟಲಿಂಗ ಪೂಜೆ ಮಾಡ್ತೀವಿ, ಗುರು ಸಿದ್ದರಾಮೇಶ್ವರನಾಣೆ ಹೇಳ್ತಿದ್ದೀನಿ, ಮಂತ್ರಾಲಯ ಪ್ರಭು ಶ್ರೀ ಗುರು ರಾಘವೇಂದ್ರ ಸ್ವಾಮಿಯವರ ಪಾದದಾಣೆ, ಅವ್ರ ಮೇಲೆ ಆಣೆ ಇಟ್ಟು ಹೇಳ್ತಿದ್ದೀನಿ, ಇಷ್ಟಲಿಂಗದ ಮೇಲೆ ಆಣೆ ಇಟ್ಟು ಹೇಳ್ತಾ ಇದ್ದೀನಿ. ಪೊಲೀಸ್ನವರು ನಮಗೆ ಒಂದು ಏಟಲ್ಲ, ಒಂದು ಕೆಟ್ಟ ಪದನೂ ಬಳಸಿಲ್ಲ. ಬಹಳ ಅಂದರೆ ಬಹಳ ಗೌರವದಿಂದ ನಮ್ಮನ್ನು ನಡೆಸ್ಕೊಂಡಿದ್ದಾರೆ. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕಂಪ್ಲೀಟ್ ಮಾಹಿತಿ ಹೇಳ್ತೀನಿ ನಿಮಗೆ. ಬೇಸರ ಏನು ಅಂದರೆ, ನಾಚಿಕೆ ಆಗಬೇಕು. ಎಲ್ಲಿ ಹೇಳಿದ್ದಾರೆ ನಿಮಗೆ? ಸಬ್ ಇನ್ಸ್ಪೆಕ್ಟರ್ ಹೇಳಿದಾರಾ? ಯಾರು ಹೇಳಿದ್ದಾರೆ ನಿಮಗೆ? ಯಾರು ನಿಮಗೆ ಮಾಹಿತಿ ಕೊಟ್ಟಿದ್ದಾರಾ? ಹೇಳಿಕೆ ಕೊಟ್ಟಿದ್ದಾರಾ? ಇಲ್ಲ ನೋಟಿಸ್ ಕೊಟ್ಟಿದ್ದಾರಾ? ಈ ರೀತಿ ಆಗಿತ್ತು ಅಂತ ಹೇಳಿ ಒಂದು ಏನಾದ್ರು ಪ್ರಿಂಟ್ ಆಗಿ ಕಳಿಸಿದಾರಾ ಈ ನಿಮ್ಮ ಚಾನಲ್? ನಮಸ್ಕಾರ ಸ್ನೇಹಿತರೆ, ಇನ್ನು ಮುಂದೆ ನೀವೇನಾದ್ರೂ ಯಾವುದೇ ರೀತಿ ಚಾನಲ್ಗಳು, ಈ ಸುದ್ದಿ ಮಾಧ್ಯಮಗಳು ನೋಡ್ಬೇಕಾದ್ರೆ ಭಾಳ ಎಚ್ಚರಿಕೆಯಿಂದ ನೋಡಿ. ಅವ್ರು ತೋರಿಸೋ ಯಾವ ಸುದ್ದಿನೂ 100ಕ್ಕೆ 100 ನಂಬೇಡಿ. ಇದು ವೈಯಕ್ತಿಕ ಅಭಿಪ್ರಾಯ, ನಾನು ಇಲ್ಲಿಂದ ತನಕ ಹೇಳಿರಲ್ಲ, ಆದರೆ ನನಗಾದ ಅನುಭವನ ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಪ್ರಥಮ್ ಅವರ ಕೆಲ ವಿಡಿಯೋಗಳು ನೋಡಿ ನಾನು 6ನೇ ತಾರೀಕು ಅಪ್ಲೋಡ್ ಮಾಡಿ ಅವ್ರಿಗೆ ಹೇಳಿರ್ತೀನಿ, ಈ ರೀತಿ ನೀವು ಅನುಚಿತವಾಗಿ ವರ್ತಿಸ್ತೀರಾ, ಇದು ಯಾಕೋ ನಿಮ್ಮ ಘನತೆಗೆ ಧಕ್ಕೆ ತರುತ್ತೆ ಅಂತ ತಿಳಿಸಿರ್ತೀನಿ. ಅದು ಕುರಿತು ಅವರು ಜ್ಞಾನಭಾರತಿ ಸ್ಟೇಷನಿಂದ ನನಗೊಂದು ನೋಟಿಸ್ ಕಳಿಸ್ತಾರೆ. 7ನೇ ತಾರೀಕು ನನಗೆ ನೋಟಿಸ್ ಬರುತ್ತೆ, ಭಾನುವಾರ. ಅದು ಕುರಿತು ನಾನು ಕರೆಕ್ಟಾಗಿ 13ನೇ ತಾರೀಕು ಶನಿವಾರ ಹೋಗ್ತೀನಿ. ಸ್ಟೇಷನ್ಗೆ ಹೋಗ್ಬಿಟ್ಟು ನಾನು ಒಂದು ಹೇಳಿಕೆ ಕೊಡ್ತೀನಿ. ಆ ಒಂದು ಜ್ಞಾನಭಾರತಿ ಸ್ಟೇಷನ್ನ ಸಬ್ ಇನ್ಸ್ಪೆಕ್ಟ್ರು ನನಗೆ, ನಿಮ್ಮ ಚಾನಲ್ ನಾನು ಗಮನಿಸಿದೆ, ಚೆನ್ನಾಗಿ ಮಾಡ್ತಿದ್ದೀರಿ, ಒಳ್ಳೆ ರೀತಿ ಹೋಗಿ, ಈ ರೀತಿ ಯಾವುದೇ ವ್ಯಕ್ತಿಗಳ ಬಗ್ಗೆ ಮಾತಾಡೋಕೆ ಹೋಗ್ಬೇಡಿ ಅಂತ ಹೇಳಿ ಸಲಹೆ ಕೊಟ್ಟರು. ಅದನ್ನು ಸ್ವೀಕರಿಸಿದ್ವಿ, ಹೇಳಿಕೆ ಕೂಡ ಕೊಟ್ಟು.
ಈ ಟಿವಿ ಚಾನೆಲ್ಗಳಿಗೆ ರೋಡಲ್ಲಿ ಹೋಗೋರು ಬರೋರೆಲ್ಲ ಬೈಯಕ್ಕೆ ಶುರು ಮಾಡಿಬಿಟ್ರು ನೋಡಿ. ಸಾಧು ಕೋಕಿಲ ದರ್ಶನ್ ನೋಡೋದಕ್ಕೆ ಜೈಲು ಪರಪ್ಪನ ಅಗ್ರಹಾರಕ್ಕೆ ಹೋದ್ರೆ ಮೈಕ್ ತಗೊಂಡೋಗಿ ಮುಖಕ್ಕೆ ಇಡ್ತಾರೆ. ಸಾಧು ಕೋಕಿಲ ಹೇಳಿದ್ರು, ಬರ್ರಪ್ಪ ಬರ್ರಪ್ಪ, ಮುಖದ ಮೇಲೆ ಇಟ್ಬಿಡು ಬರ್ರಪ್ಪ ಅಂತ ಕರೀತಾರೆ. ಅಂದ್ರೆ ಯಾವ ಪರಿಸ್ಥಿತಿಗೆ ಹೋಗಿದ್ದಾರೆ ಇವರು ಅಂತ. ಈ ಚಾನಲ್ ಅವ್ರಿಗೆ ಬೇರೆ ಕೆಲಸ ಇಲ್ವಾ? ಪರಪ್ಪನ ಅಗ್ರಹಾರದಲ್ಲಿ ದರ್ಶನ್ ಒಳಗಡೆ ಜೈಲಲ್ಲಿದ್ದಾರೆ, ಇವರು ಸಹ ಜೈಲಿನಲ್ಲಿ ಅಡಿಕ್ಟ್ ಆಗ್ಬಿಟ್ರ ಅಂತ. ಯಾರಾದ್ರೂ ಹೋದ್ರೆ ಅವರನ್ನು ಮೈಕ್ ಹಿಡಿಯುವಂತ ಕೆಲಸ. ಸಾಧು ಕೋಕಿಲ ಎಷ್ಟು ಬೇಜಾರಾಗಿ ಹೇಳಿದ್ದಾರೆ, ಮೈಕನ್ನ ಮುಖದಲ್ಲಿ ಇಡ್ತೀರಲ್ಲಪ್ಪ, ಬಂದ್ಬಿಡ್ರಪ್ಪ ಅಂತ ಹೇಳ್ತಾರೆ. ಈ ಮಾಧ್ಯಮಗಳಿಗೆ ಜವಾಬ್ದಾರಿ ಅನ್ನೋದಿಲ್ವಾ? ದರ್ಶನ್ ಒಬ್ಬ ವಿಚಾರಣಾಧಿ ಕೈದಿ ಇದ್ದಾರೆ, ಜೈಲಲ್ಲಿದ್ದಾರೆ, ಕೋರ್ಟಲ್ಲಿ ಏನ್ ತೀರ್ಪು ಬರುತ್ತೋ, ಜಾಮೀನು ಸಿಗುತ್ತೆ, ಹೊರಗಡೆ ಬರ್ತಾರೆ, ಏನೋ ಒಂದು ಮಾಡ್ಕೊಂಡು ಹೋಗ್ತಾರೆ.
ನೋಡಿ, ಆ BTVನ ಒಬ್ಬ ಸಿಂಧೂಧರ್ ಅಂತೇಳಿ ಅವರು ಹೇಳ್ತಾರೆ, BTVನಲ್ಲಿ ನನ್ನ ಬಗ್ಗೆ ಹೇಳಿದ್ರು, ಪ್ರಥಮ ಕಂಪ್ಲೇಂಟ್ ಕೊಟ್ಟರು, ನಾನು ಕ್ಷಮೆ ಕೇಳ್ಬಿಟ್ಟೆ ಅಂತ ಹೇಳ್ಬಿಟ್ರು, ನನ್ನನ್ನು ಆಗ ಮಾಡಿದ್ರು ಈಗ ಮಾಡಿದ್ರು ಅಂತ ಹೇಳಿದ್ರು ಅಂತೇಳಿ BTVಗೆ ಎಕ್ಕಾಮಕ್ಕ ಬೈತಾರೆ ಅವರು. ಅಂದ್ರೆ ಈ ಸ್ಯಾಟಲೈಟ್ ಚಾನೆಲ್ಗಳಿಗೆ ಮಾನ ಮರ್ಯಾದೆ ಅನ್ನೋದು ಇಲ್ವಾ ಅಂತ, ಈ BTV ಅನ್ನೋರಿಗೆ ಮಾನ ಮರ್ಯಾದೆನೇ ಇಲ್ವಾ ಅಂತ. ಆ ದರ್ಶನ್ ಅಭಿಮಾನಿಗಳ ಜೊತೆಯಲ್ಲಿ ದ್ವೇಷ ಕಟ್ಕೊಂಡ್ರು, ಅವರೇನೋ ಕಮೆಂಟ್ ಹಾಕಿದ್ರು, ಇವರೇನೋ ಮಾಡಿದ್ರು. ಅಲ್ಲಿ ಅವ್ರ ಕುಮಾರ್ ಅನ್ನೋ ವ್ಯಕ್ತಿ ಅವನ ಮೇಲೆ ಕೇಸ್ ಆಯಿತು, ಆ ರಜನಿ ಅನ್ನೋ ಹೆಣ್ಮಗಳು ಅವನ ಮೇಲೆ ಮಾನನಷ್ಟ ಮೊಕದ್ದಮೆ ಹಾಕಿದ್ಲು, ಅವ್ರ ಬಗ್ಗೆ ಕೇಸುಗಳೆಲ್ಲ ಹೊರಗಡೆ ತಳ್ಳಿದ್ಲು. ಇದು ಎಲ್ಲವೂ ಸಹ ಈ ಸ್ಯಾಟಲೈಟ್ ಚಾನೆಲ್ಗಳಿಗೆ ಜವಾಬ್ದಾರಿ ಇಲ್ಲ ಅನ್ನೋದನ್ನ ತೋರಿಸ್ತಾ ಇದೆ. ಇವ್ರಿಗೆ ಏನ್ ಬೇಕು? ದರ್ಶನ್ ವಿಚಾರ ಎತ್ತಿದ್ರೆ ಮಾತ್ರ TRP ಬರೋದಾ? ಬೇರೆ ವಿಚಾರ ಇಲ್ವಾ? ಈಗ ಬೆಂಗಳೂರನ್ನ ಪರಭಾಷಿಕರ ಕೈಯಲ್ಲಿ ಕೊಡ್ತಾ ಇದಾರಲ್ಲ, ಯಾಕೆ ಈ ವಿಚಾರ ಮಾತಾಡೋದಿಲ್ಲ? ಯಾಕೆ ಅಭಿಯಾನ ಮಾಡೋದಿಲ್ಲ? 24 ಗಂಟೆ ಜೈಲ್ ಮುಂದೆ ಕುಂತ್ಕೊಂಡ್ಬಿಟ್ರೆ ಅನ್ನಪೂರ್ಣೇಶ್ವರಿ ನಗರ ಸ್ಟೇಷನ್ ಅಲ್ಲಿ ಹೊರಗಡೆ ಕಾದಿದ್ದಾಯ್ತು. ಈಗ ಪರಪ್ಪನ ಅಗ್ರಹಾರ ಜೈಲಲ್ಲಿ ಯಾರು ಬರ್ತಾರೆ ಯಾರು ಹೋಗ್ತಾರೆ ಅಂತ ಕಾಯ್ಕೊಂಡು ಕುತ್ಕೊಳ್ಳೋ ಅಂಥದ್ದು. ಇದು ನಮ್ಮ ಕನ್ನಡ ಸ್ಯಾಟಲೈಟ್ ಚಾನೆಲ್ಗಳು ಈ ದುಸ್ಥಿತಿಗೆ ಬರೋದಕ್ಕೆ ಕಾರಣ ಇವರುಗಳೇ. TRP level ಇವ್ರು ಏನು ಹೇಳ್ತಾ ಇದಾರಲ್ಲ, ಇವತ್ತು TRP level ಅನ್ನು ಒಬ್ಬೊಬ್ಬರನ್ನ ಕೇಳ್ತಾ ಇದ್ರೆ ಸುವರ್ಣ ವಾಹಿನಿಯವರೊಬ್ರು ಹೇಳ್ತಾ ಇದ್ದಾರೆ, ನಾವಿವಾಗ ಮೂರನೇ ಪ್ಲೇಸಲ್ಲಿ ಇದ್ದೀವಿ, ನಾವು ಮೂರನೇ ಪ್ಲೇಸಿಗೆ ಬಂದ್ಬಿಟ್ಟಿವಿ ಅಂತೇಳಿ ಹೆಮ್ಮೆಯಿಂದ ಶೇರ್ ಮಾಡ್ಕೊಳ್ತಾರೆ. ಅಂದ್ರೆ ನಾವಿನ್ನೂ ಮೂರನೇ ಪ್ಲೇಸಲ್ಲೇ ಇದ್ದೀವಿ. ರಾಷ್ಟ್ರವಾದಿ ಪತ್ರಕರ್ತರಿರುವಂಥದ್ದು, ರಾಷ್ಟ್ರದ ಬಗ್ಗೆ ಮಾತನಾಡುವಂಥವ್ರು, ಹಿಂದೂ ಧರ್ಮದ ಬಗ್ಗೆ ಮಾತನಾಡುವಂಥವ್ರು, ಭಾರತೀಯ ಜನತಾ ಪಕ್ಷದ ಪರವಾಗಿ ಮಾತನಾಡುವಂಥವ್ರು ಮೂರನೇ ಸ್ಥಾನದಲ್ಲೇ ಇದ್ದಾರೆ ಅಂತೇಳಿ ಹೇಳ್ಕೊಳ್ತಾರೆ. ಅವರಿನ್ನು ಒಂದನೇ ಸ್ಥಾನಕ್ಕೆ ಬರೋದಕ್ಕೆ ಪ್ರಯತ್ನವೇ ಮಾಡ್ತಾ ಇಲ್ಲ. ಅಂದ್ರೆ ಇವರ ಬದ್ಧತೆ ಯಾವ ರೀತಿ ಇದೆ, ಇವರ ಬದ್ಧತೆ ಯಾವ ರೀತಿ ಇದೆ, ಇವರ ಮೌಲ್ಯಗಳು ಯಾವ ರೀತಿ ಇದೆ, ಇವರ ನೈತಿಕತೆ ಯಾವ ರೀತಿ ಇದೆ, ಇದು ಸ್ಯಾಟಲೈಟ್ ಚಾನೆಲ್ಗಳು ಇವತ್ತು ನಡ್ಕೊಳ್ತಾ ಇರುವಂತಹ ರೀತಿ. ಪಬ್ಲಿಕ್ ಟಿವಿಯ ರಂಗಣ್ಣ 13 ವರ್ಷಗಳಿಂದ ಪಬ್ಲಿಕ್ ಟಿವಿ ನಡೆಸ್ತಾ ಇದ್ದಾರೆ, ಇನ್ನು ಎರಡನೇ ಪ್ಲೇಸ್ನಲ್ಲೇ ಇದ್ದಾರೆ. ಅವರು ಒಂದನೇ ಪ್ಲೇಸ್ಗೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ, TV9ನ ಬೀಟ್ ಮಾಡಲಿಕ್ಕೆ ಆಗ್ತಾ ಇಲ್ಲ. TV9 ಆರಂಭದಲ್ಲಿ 100-200 TRP ಹೋಗ್ತಾ ಇದ್ದಂಥ ರ್ಯಾಂಕಿಂಗು ಇವತ್ತು 20-30ಕ್ಕೆ ಬಂದು ಅದರಲ್ಲಿ ನಂಬರ್ 1. ಎರಡನೇ ಪ್ಲೇಸಲ್ಲಿ ಪಬ್ಲಿಕ್ ಟಿವಿ ರಂಗನಾಥ್ ಅವ್ರದ್ದು, ಮೂರನೇ ಪ್ಲೇಸಲ್ಲಿ ಸುವರ್ಣ ವಾಹಿನಿ, ನ್ಯೂಸ್ 18 ಮಧ್ಯೆ ಜಗಳ, ಅವರೊಂದು ಸರಿ ಇವರೊಂದು ಸರಿ. 4ರಲ್ಲಿ ಇದ್ದಿದ್ದನ್ನು ನಾವು 3ಕ್ಕೆ ಬಂದ್ವಿ ಅಂತ ಹೇಳ್ಕೊಂಡ್ರೇನೋ ಅದು ಯಾರಿಗ್ ಗೊತ್ತು, ಇವರ ರೇಟಿಂಗ್ ಯಾವ ರೀತಿ ಇರುತ್ತೆ ಅಂತ ಯಾರಿಗ್ ಗೊತ್ತು. ಆದರೆ ಆ BTV ಅಂತ ಒಂದು BTV, ಆ BTVನಲ್ಲಿ ಆಂಕರ್ ಆಗಿ ಕೆಲಸ ಮಾಡ್ತಿದ್ದಂಥ ದಿವ್ಯಾ ವಸಂತ ಅವ್ರ ಮೇಲೆ ಕೇಸ್ ಆಗುತ್ತೆ, ಯಾರೂ ಸಹ ಪತ್ರಕರ್ತರು ಅದ್ರ ಬಗ್ಗೆ ಖಂಡಿಸೋದಿಲ್ಲ. ಒಂದು ಮೀಟಿಂಗ್ ಮಾಡಿ ಈ ಥರ ಮಾಡಬಾರ್ದು ಅಂತ ಒಂದು ಗೈಡ್ಲೈನ್ಸ್ ಇಲ್ಲ. ಆ ಚಂದನ್ ಶರ್ಮಾ ಆ ಶೆಡ್ಡಿಗೆ ಹೋಗೋಣ ಬಾ ಅಂತ ಹೇಳ್ಬಿಟ್ಟು ಒಂದು ಜಯಪ್ರಕಾಶ್ ಶೆಟ್ಟರ್ ಮಾಡಿರುವಂಥ ವಿಡಿಯೋನ ಇಂಡೈರೆಕ್ಟಾಗಿ ಹೇಳ್ತಾರೆ, ಡೈರೆಕ್ಟಾಗಿ ಹೇಳ್ಬೋದಲ್ಲ, ಯಾಕ್ರಿ ಜಯಪ್ರಕಾಶ್ ಶೆಟ್ರೆ ಶೆಡ್ಡಿಗೆ ಹೋಗೋಣ ಬಾ ಅಂತೇಳಿ ಕರೆದ್ರಿ ಅಂತೇಳಿ ಇಂಡೈರೆಕ್ಟಾಗಿ ಹೇಳೋದಕ್ಕಿಂತ ಡೈರೆಕ್ಟಾಗಿ ಹೇಳ್ಬೋದಲ್ಲ.
ಶಶಿಧರ್ ಭಟ್ರು ಇವತ್ತು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದಾರೆ. ಫೋನ್ ಪೇ ನಂಬರ್ ಹಾಕ್ಬಿಟ್ಟು ಸಹಾಯ ಮಾಡಿ ಸಹಾಯ ಮಾಡಿ ಅಂತೇಳಿ ಸ್ಯಾಟಲೈಟ್ ಚಾನೆಲ್ಗಳು ಶೇರ್ ಮಾಡ್ತಾ ಇದ್ದಾರೆ. ಎಲ್ಲ ಸ್ಯಾಟಲೈಟ್ ಚಾನೆಲ್ಗಳು ಒಂದು 10-10 ಲಕ್ಷ ರೂಪಾಯಿ ಹಾಕ್ಬಿಟ್ರೆ ಮುಗ್ದೋಯ್ತಲ್ಲ ಅವ್ರ ಕತೆ. ಹೋಗ್ಲಿ, ಒಂದೊಂದು ಲಕ್ಷ ಹಾಕ್ಬಿಟ್ರಲ್ಲ ಅವ್ರಿಗೆ ಅನುಕೂಲ ಆಗುತ್ತಲ್ಲ. ದಿನಪತ್ರಿಕೆಗಳು ಹಾಕ್ಬಿಟ್ರೆ ಆಗೋಯ್ತಲ್ಲ. ಆ್ಯಂಕರ್ಗಳು ಎಲ್ಲರೂ ಸಹ ಒಂದು 10-10 ಸಾವಿರ ಹಾಕ್ಬಿಟ್ರೆ ಶಶಿಧರ್ ಭಟ್ರದ್ದು ಆರ್ಥಿಕ ಪರಿಸ್ಥಿತಿ ಸುಧಾರಿಸ್ಬಿಡುತ್ತಲ್ಲ. ಈ ಪ್ರೆಸ್ ಕ್ಲಬ್ಗಳಲ್ಲಿ ನಾನು ಗೆದ್ದೆ, ನಾನು ಗೆದ್ದೆ, ನಾನು ಅಧಿಕಾರ ಅಧಿಕಾರ ಅಂತಾರಲ್ಲ, ಪ್ರೆಸ್ ಕ್ಲಬ್ಬಲ್ಲಿ ಬರುವಂಥ ದುಡ್ಡು ಏನಾಗುತ್ತೆ? ಪ್ರೆಸ್ ಕ್ಲಬ್ಬಲ್ಲಿ ಏನು ಹಣ ಕಟ್ತಾರಲ್ಲ, ಹೋಗ್ಲಿ ಸುದ್ದಿ ಏನಾದರೂ ಪ್ರಸಾರ ಮಾಡ್ತಾರ ಇವರು? ಪ್ರೆಸ್ ಕ್ಲಬ್ಗೆ ಹೋಗುವಂಥವ್ರು ಯಾರು? ಅಲ್ಲಿ ಹೋಗಿ ಸುದ್ದಿ ಮಾಡಿದ್ರು ಯೂಟ್ಯೂಬ್ನವ್ರು ಹೋಗಿ ಸುದ್ದಿಗಳನ್ನು ಮಾಡಿಕೊಂಡು 1,000 2,000 ರೂಪಾಯಿನ ಕೇಳ್ತಾರೆ. ಅದ್ಯಾವುದೋ ಸಂಜೆವಾಣಿನಲ್ಲೋ ಮತ್ತೆಲ್ಲ ಒಂದು ಕಡೆ ಒಂದು ಸಣ್ಣದಾಗಿ ಒಂದು ಮ್ಯಾಟ್ರ್ ಬರುತ್ತೆ. ಇದು ಪ್ರೆಸ್ ಕ್ಲಬ್ಗಳ ಕತೆ. ನಮ್ಮ ಸ್ಯಾಟಲೈಟ್ ಚಾನೆಲ್ಗಳು ಈ ಸ್ಥಿತಿಗೆ, ಈ ಪರಿಸ್ಥಿತಿಯಲ್ಲಿ ಜನರ ಹತ್ರ ಇದು ಟ್ರೋಲ್ಗಳನ್ನು ಮಾಡ್ಕೊಂಡು ಜನರಿಂದ ಇವ್ರ ಥರ ಬುದ್ಧಿ ಹೇಳಿಸ್ಕೊಳ್ಳೋ ಮಟ್ಟಕ್ಕೆ ಬರ್ತಾ ಇದ್ದಾರೆ ಅಂತಂದ್ರೆ ಇವರ ಮನಸ್ಥಿತಿ ಯಾವ ರೀತಿ ಆಗ್ತಾ ಇದೆ, ಇವ್ರು ಯಾವ ಸ್ಥಿತಿಗೆ ಹೋಗ್ತಾ ಇದ್ದಾರೆ, ಇವ್ರು ಯಾವ ಲೆವೆಲ್ಗೆ ಹೋಗ್ತಾ ಇದ್ದಾರೆ ಅಂತೇಳಿ ನಾವು ಅರ್ಥ ಮಾಡ್ಕೊಳ್ಬೇಕಲ್ವಾ? ಆ ಸಿಂಧೂಧರನ್ ಅವರು ಹೇಳಿದ್ದಾರೆ ನೋಡಿ, ಅವರು ಒಂದು ಯಾವುದೋ ಯೂಟ್ಯೂಬ್ ಚಾನೆಲ್ ಇಟ್ಕೊಂಡಿದ್ದಾರೆ, ಅವ್ರು ಹೇಳಿದ್ದಾರೆ, ದೇವ್ರ ಮೇಲೆ ಪ್ರಮಾಣ ಮಾಡಿ ಹೇಳಿದ್ದಾರೆ, BTVನ ಹೆಗ್ಗಮುಖ ಬೈದಿದ್ದಾರೆ. ಇದ್ದ ಫ್ಯಾನ್ಗಳು ಸುವರ್ಣ ವಾಹಿನಿಯನ್ನು ಟ್ರೋಲ್ ಮಾಡ್ತಾರೆ, ಪಬ್ಲಿಕ್ ಟಿವಿ ರಂಗಣ್ಣನ ಅಡ್ಡ ಅಂತೇಳಿ ಟ್ರೋಲ್ ಮಾಡಕ್ಕೆ ಯೂಟ್ಯೂಬ್ ಚಾನಲೇ ಇಟ್ಕೊಂಡ್ಬಿಟ್ಟಿದ್ದಾರೆ. ಪಬ್ಲಿಕ್ ಟಿವಿ ರಂಗಣ್ಣ ಅವ್ರಿಗೆ ಟ್ರೋಲ್ ಮಾಡೋದಕ್ಕೆ ರಂಗಣ್ಣನ ಅಡ್ಡ ಅಂತೇಳಿ ಒಂದು ಟ್ರೋಲ್ ಪೇಜ್ ಇಟ್ಕೊಂಡ್ಬಿಟ್ಟಿದ್ದಾರೆ. ಇದು ವಾಸ್ತವ ಸಂಗತಿ. ಜವಾಬ್ದಾರಿಯನ್ನ ಕಳೆದುಕೊಂಡಂತಹ ಮಾಧ್ಯಮಗಳು ಈ ತನ್ನ ಲೂಸ್ ಟಾಕ್ಗಳಿಂದಾಗಿ ಇವತ್ತು ಜನರ ಮಧ್ಯೆ ಸೇರಿಕೊಂಡು ಜನರ ಕೈನಲ್ಲಿ ಸಿಕ್ಕು ನಲುಗುತ್ತಾ ಇದ್ದಾವೆ. ಅದರಲ್ಲಿ ನಂಬರ್ 1 ಸ್ಥಾನದಲ್ಲಿರುವಂಥದ್ದು BTV. Comedy piece ಆಗೋಗೈತೆ BTV. Divya ವಸಂತರಂತಹ ಆ್ಯಂಕರ್ಗಳನ್ನು ಇಟ್ಕೊಂಡು ಬ್ಲ್ಯಾಕ್ ಮೇಲ್ಗಳನ್ನು ಮಾಡಿಕೊಂಡು ಹನಿ ಟ್ರಾಪ್ಗಳನ್ನು ಮಾಡಿಕೊಂಡು ಇವತ್ತು ಹೇಗಾದರೂ ಮಾಡಿ ದುಡ್ಡು ಮಾಡಬೇಕು, ಹಣ ಮಾಡಬೇಕು, ಅದು ನಮ್ಗೆ ವ್ಯೂಸ್ ಬರಬೇಕು, ಸೋಷಿಯಲ್ ಮೀಡಿಯಾದಲ್ಲಿ ನಾವೇ ನಂಬರ್ 1 ಟ್ರೆಂಡಿಂಗು ಅಂತೇಳಿ BTVನವ್ರು ಹೇಳ್ಕೊಂಡು, ಇಲ್ಲಿ ಸುವರ್ಣ ವಾಹಿನಿ ನಾವು 3ನೇ ಪ್ಲೇಸಲ್ಲಿ ಬರ್ತಾ ಇದ್ದೀವಿ ಅಂತೇಳಿ ಹೇಳ್ಕೊಂಡು, ಪಬ್ಲಿಕ್ ಟಿವಿಯ ರಂಗನಾಥ್ ಅವರು ನಾವು 2ನೇ ಪ್ಲೇಸಲ್ಲೇ ಇದ್ದೀವಿ ಅಂತ ಹೇಳ್ಕೊಂಡು, ಇದು ನಮ್ಮ ಕನ್ನಡಿಗರ ಸ್ಯಾಟಲೈಟ್ ಚಾನೆಲ್ಗಳ ಪರಿಸ್ಥಿತಿ. ಬೆಂಗಳೂರಿನಲ್ಲಿ ಕನ್ನಡಿಗರ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಗ್ರೇಟರ್ ಬೆಂಗಳೂರು ಮಾಡಿ ಪರಭಾಷಿಕರ ಕೈಲಿ ಬೆಂಗಳೂರನ್ನು ಕೊಡ್ತಾ ಇದ್ದಾರೆ. TV channel ನೋಡು ಅಂದರೆ ಯಾರ್ರೀ ನೋಡ್ತಾರೆ? ಇದು ಕನ್ನಡಿಗರು, ಕನ್ನಡದವರು, ಕನ್ನಡಿಗರ ಒಡೆತನದ ಸ್ಯಾಟಲೈಟ್ ಚಾನೆಲ್ಗಳು ಇನ್ನೂ ಯಾವ ಪರಿಸ್ಥಿತಿನಲ್ಲಿದ್ದಾವೆ? 3ನೇ ಪ್ಲೇಸ್ ಅಲ್ಲ, 4ನೇ ಪ್ಲೇಸ್ ಅಲ್ಲ, 5ನೇ ಪ್ಲೇಸ್ಗೂ ಬರೋಕ್ಕಾಗ್ತಾ ಇಲ್ಲ ಇವ್ರ ಕೈಯಲ್ಲಿ. ಇದು ಕನ್ನಡಿಗರ ಪರಿಸ್ಥಿತಿ. ಸ್ಯಾಟಲೈಟ್ ಚಾನೆಲ್ಗಳು ಮುಖ್ಯಸ್ಥರು ಈಗಲಾದರೂ ಎಚ್ಚೆತ್ಕೊಂಡು ಗಂಭೀರವಾಗಿ, ಗೌರವಯುತವಾಗಿ ಜನರಿಗೆ ತಲುಪುವಂತಹ ವಿಚಾರಗಳನ್ನು ತಲುಪಿಸುವಂತಹ ಕೆಲಸ ಮಾಡಿದ್ರೆ ಈ ಯೂಟ್ಯೂಬರ್ಸ್ಗಳು ಮತ್ತಿನ್ನವರು ಅವರನ್ನ ಟ್ರೋಲ್ ಮಾಡೋದಾದರೂ ತಪ್ಪುತ್ತೆ. ಜವಾಬ್ದಾರಿಯನ್ನು ಅರಿತು ನಡೆಯಲಿ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.